ನೆಲಮಂಗಲ ನಗರದಲ್ಲಿ ಸುಮಾರು ಹದಿನೇಳು ಕೋಟಿ ವೆಚ್ಚದ ಸೊಂಡೆಕೊಪ್ಪ ರಸ್ತೆಯ ನಾಲ್ಕು ಪಥದ ರಸ್ತೆಗೆ ಗುದ್ದಲಿ ಪೂಜೆ ಕಾರ್ಯಕ್ರಮದಲ್ಲಿ ಬಸವಣ್ಣ ದೇವರ ಮಠದ ಸಿದ್ಧಲಿಂಗ ಸ್ವಾಮೀಜಿ, ಗದ್ದುಗೆ ಮಠದ ಶ್ರೀ ಮಹಾಂತೇಶ್ವರ ಸ್ವಾಮೀಜಿ, ವಿಧಾನ ಪರಿಷತ್ ಸದಸ್ಯರಾದ ರವಿ, ಬಿಎಂಎಲ್ ಕಾಂತರಾಜು ಭಾಗಿ. ಕ್ಷೇತ್ರದಲ್ಲಿ ಶ್ರೀನಿವಾಸ್ ಅವರು ಶಾಸಕರಾದ ಮೇಲೆ ಬದಲಾವಣೆಯ ಗಾಳಿ ಬೀಸುತ್ತಿದೆ, ಅಭಿವೃದ್ಧಿ ಕುಂಠಿತವಾಗುತ್ತಿದೆ ಎನ್ನುವ ವಿರೋಧಿಗಳು ನೆಲಮಂಗಲ ಕ್ಷೇತ್ರವನ್ನು ಬಂದು ನೋಡಲಿ. ನೆಲಮಂಗಲದಲ್ಲಿ ಅಭಿವೃದ್ಧಿಯ ಪರ್ವ ಆರಂಭವಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಎಂಎಲ್ಸಿ ರವಿ ಹೇಳಿಕೆ ನೀಡಿದರು. ನುಡಿದಂತೆ ನಡೆದಿದ್ದೇವೆ. ಕ್ಷೇತ್ರದ ಸೇವಕನಾಗಿ ಅಭಿವೃದ್ಧಿ ಕೆಲಸವನ್ನು ಮಾಡುತ್ತಿದ್ದೇವೆ. ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಲು ನನಗೆ ಶಕ್ತಿ ತುಂಬುತ್ತಿರುವುದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಎಂಎಲ್ಸಿ ರವಿ ಅಣ್ಣನವರು. ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಶಂಕುಸ್ಥಾಪನೆ ನೆರವೇರಿಸಿದ್ದ ಎಂಟುನೂರ ಅರವತ್ತೊಂಬತ್ತು ಕೋಟಿ ವೆಚ್ಚದ ಕಾಮಗಾರಿಯಲ್ಲಿ ಇಂದು ಗುದ್ದಲಿ ಪೂಜೆ ನೆರವೇರುತ್ತಿದೆ. ಬೇಗೂರು ರಸ್ತೆಯಿಂದ ತ್ಯಾಮಗೊಂಡ್ಲುವರೆಗೂ ರಸ್ತೆಯ ಗುದ್ದಲಿ ಪೂಜೆ ಅತಿ ಶೀಘ್ರದಲ್ಲಿ ನೆರವೇರಲಿದೆ. ನಗರಸಭೆಯನ್ನು ಕಸಮುಕ್ತ ನಗರಸಭೆಯನ್ನಾಗಿ ಮಾಡುವುದೇ ನನ್ನ ಗುರಿ, ಶಾಸಕ ಎನ್ ಶ್ರೀನಿವಾಸ್ ಹೇಳಿಕೆ.
ನಾವು ದ್ರೋಹ ಬಗೆಯೋದಿಲ್ಲ, ಆ ನಂಬಿಕೆನ ನಾವು ಪೂರೈಸ್ತೀವಿ. ಈ ನೆಲಮಂಗಲದ ಸಮಗ್ರ ಅಭಿವೃದ್ಧಿಗೆ ನಾವೆಲ್ಲ ಆಶೀರ್ವಾದ ಮಾಡ್ತೀವಿ. ನೀವು ನಮ್ಮನ್ನ ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಕಳಿಸಿ ಅಂತ ಹೇಳಿ ತಾವು ಎಲ್ಲ ಅಭೂತಪೂರ್ವವಾಗಿ ಶ್ರೀನಿವಾಸರವ್ರಿಗೆ ಆಶೀರ್ವಾದವನ್ನ ಮಾಡಿದ್ರೆ ಮೂವತ್ತು ಸಾವಿರಕ್ಕೂ ಅಧಿಕವಾದಂತ ಮತಗಳನ್ನ ಜಾತಿ ಭೇದ ವರ್ಗ ಎಲ್ಲವನ್ನ ಮರೆತು ಅವ್ರಿಗೆ ಆಶೀರ್ವಾದ ಮಾಡಿದ್ರೆ, ಆ ಆಶೀರ್ವಾದ ಮಾಡಿದಂತ ಹಿನ್ನೆಲೆಯಲ್ಲಿ ತಮ್ಮ ಆಶೀರ್ವಾದವನ್ನ ಪಡೆದು ಶ್ರೀನಿವಾಸರವರು ಆಯ್ಕೆಯಾಗಿ ಶಾಸಕರಾದ ಮೇಲೆ ನೀವೆಲ್ಲ ನೋಡ್ತಾ ಇದ್ದೀರಿ ಬದಲಾವಣೆಯ ಗಾಳಿ ಯಾವ ರೀತಿ ಬೀಸ್ತಾ ಇದೆ ಅಂತ ಹೇಳಿ. ಗ್ಯಾರಂಟಿ ಕಾರ್ಯಕ್ರಮ ಕೊಟ್ಟ ಮೇಲೆ ಅಭಿವೃದ್ಧಿ ಕಾರ್ಯಕ್ರಮಗಳು ಕುಂಠಿತವಾಗಿವೆ ರಾಜ್ಯ ಸರ್ಕಾರದಲ್ಲಿ, ರಾಜ್ಯದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತಕ್ಕಂಥ ನಮ್ಮ ವಿರೋಧಿಗಳು ಮಾತಾಡ್ತಾರಲ್ಲ, ಅವ್ರು ಬಂದು ನೆಲಮಂಗಲದಲ್ಲಿ ನೋಡ್ಬೇಕು ನೋಡ್ಬೇಕು.
ನಾನು ನಿಮ್ಮ ಸೇವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನನ್ನೆಲ್ಲ ಕೆಲಸ ಕಾರ್ಯಗಳಿಗೂ ಸದಾ ನಾನು ಇವತ್ತೇನಾದ್ರೂ ಅಭಿವೃದ್ಧಿ ನಾನು ಮಾಡ್ತಾ ಇದ್ದೀನಿ, ಹಠ ಹಿಡಿತಾ ಇದ್ದೀನಿ, ಅದೆಲ್ಲದಕ್ಕೂ ಸ್ಪಂದಿಸ್ತಾ ಇದ್ದಾರೆ, ಅದೆಲ್ಲದಕ್ಕೂ ಒಂದು ಒಂದು ನನಗೆ ಶಕ್ತಿಯನ್ನ ಕೊಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ವಿಶೇಷವಾಗಿ ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು ಮತ್ತೆ ಎಂ ಎಲ್ ಸಿ ರವಿಯಣ್ಣ ಅವರು. ನಾನು ಯಾವ ಇಲಾಖೆಗೆ ಹೋದ್ರು ಸಹ ನನಗಲ್ಲೇ ಇವರು ಡಿ ಕೆ ಶಿವಕುಮಾರ್ ಇವ್ರು ಇವ್ರು ಕೆಲಸ ಮಾಡ್ಕೊಡ್ಲಿಲ್ಲ ಅಂದ್ರೆ D C D C M Shiva Shivakumar ಸಾಹೇಬರು ಮಾತನಾಡ್ತಾರಪ್ಪ, ಡಿ ಕೆ ಶಿವ ಸುರೇಶ್ ಅವ್ರು ಕೇಳ್ತಾರೆ, ಎಂ ಎಲ್ ಸಿ ರವಿಯಣ್ಣ ಅವ್ರು ಕೇಳ್ತಾರೆ. ಹಾಗಾಗಿ ಅವ್ರು ಬರೋಕ್ ಮುಂಚೆ ಒಂಥರ ಕೆಲವರು ಎಂ ಮಂತ್ರಿಗಳು ನನಗೆ ರೇಗಿಸ್ತಾ ಇರ್ತಾರೆ, ಶನ್ಮಾತ್ಮನ್ ಕಾಟ ಬೇಕಾದ್ರೆ ತಪ್ಪಿಸ್ಕೋಬಹುದು, ನೆಲಮಂಗಲ ಶ್ರೀನಿವಾಸ್ ಕಾಟ ಮಾತ್ರ ತಪ್ಪಿಸ್ಕೊಳಕ್ಕಾಗಲ್ಲ, ಅವ್ನ ಹೆಗ್ಲೇರಿದ್ರೆ. ಇದು ನಾನೇ ನಾನು ಬೆತ್ತಟ್ಕೊಳಕ್ ಹೇಳ್ತಾ ಇಲ್ಲ, ತಮಾಷೆ ರೇಗಿಸ್ತಾ ಇರ್ತಾರೆ. ಅಂದ್ರೆ ನಾನು ಈ ಕ್ಷೇತ್ರದ ಜನತೆಯ ಋಣವನ್ನ ಏನಾದ್ರೂ ಮಾಡಿ ತೀರಿಸಲೇಬೇಕು ಅಂತ ಉದ್ದೇಶದಿಂದ, ಮತ್ತೆ ನನ್ನನ್ನು ಶಾಸಕರು ಮಾಡಿದಂತ ನಮ್ಮ ಮುಖಂಡರುಗಳಿಗೆ, ರಾಜ್ಯ ಮಟ್ಟದ ನಾಯಕರುಗಳಿಗೆ, ಯಾರೋ ಒಬ್ಬರು ಟಿಕೆಟ್ ಕೊಟ್ಟು ಅಲ್ಲಿ ಎಂ ಎಲ್ ಎ ಆದ, ಅವ್ನ್ ಕೆಲಸ ಮಾಡ್ಲಿಲ್ಲ, ಜನ ಸೇವೆ ಮಾಡ್ಲಿಲ್ಲ ಅಂತಕ್ಕಂಥ ಅಪಾದನೆಯನ್ನ ನಾನು ಒತ್ಕೋಬಾರ್ದು. ನನ್ನ ಕೆಲಸ ಕಾರ್ಯಗಳು ನಿಂತರೂ ಪರವಾಗಿಲ್ಲ, ಕ್ಷೇತ್ರದ ಜನತೆಯ ಕೆಲಸ ಕಾರ್ಯಗಳು ನಿಲ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಾನು ಆತ್ಮಸಾಕ್ಷಿಯಾಗಿ, ದೈವ ಸಾಕ್ಷಿಯಾಗಿ ನಾನು ನನ್ನ ಕ್ಷೇತ್ರದ ಜನತೆಯ ಋಣ ತೀರಿಸಬೇಕು ಅಂತ ಹೇಳಿ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಅದಕ್ಕೆ ಸಹಕಾರವನ್ನ ಎಂ ಎಲ್ ಸಿ ರವಿಯಣ್ಣವರು ಸದಾ ನನ್ನ ಬೆನ್ನೆಲುಬಿದ್ದು ಮಾಡ್ತಾ ಇದ್ದಾರೆ. ಇವತ್ತು ಸುಮಾರು.